ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಹಲಸಿನನ್ನು ಕೀಳೋದಿಕ್ಕೆ ಅಂತ ಬಂದಿದ್ದೀನಿ. ವಾವ್, ತುಂಬ ಇದೆ, ಸಖತ್ತಾಗಿದೆ ಹಲಸಿನ ಮರ. ನೋಡಿ ಇಲ್ಲಿ ಹಲಸಿನಕಾಯಿ. ಇವ್ ಇವ್ರ ಮನೆ ಅದು, ಶಶಿಕಲಾ ಮೇಡಮ್ ಅವ್ರದ್ದು ಮನೆಯವ್ರದ್ದು.
ಅಯ್ಯೋ, ಏಯ್ ನೀನು ನನ್ನ ಫ್ರೆಂಡ್ ಏನಾ? ಏಯ್
ನೋಡಿ, ಹಲಸಿನಕಾಯಿ ತುಂಬ ಇದೆ. ಆ್ಯಕ್ಚುಲಿ ಹತ್ತುವರಿಲ್ಲ, ನಾನೇ ಹತ್ತಿ ನೋಡ್ತೀನಿ ಹತ್ತಕ್ಕಾಗುತ್ತಾ ಅಂತ. ಇಲ್ಲೂ ಇದೆ. ವಾವ್, ಎಷ್ಟು ಸೂಪರ್ ಆಗಿದೆ. ಆ್ಯಕ್ಚುಲಿ ಇದರಲ್ಲಿ ಹಣ್ಣು ಇಲ್ಲ, ಕಾಯಿ ಇದೆ.
ಈಗ ಅದು ಹಣ್ಣಾಗಿದೆ, ಒಂಚೂರು ಟ್ರೈ ಮಾಡಿ.
ಸೊ ಕಾಯಿನೇ ತಗೊತೀನಿ ನಾನು, ನೋಡೋಣ.
ಈ ಬೋಟಿ ಹೊಡೆದೋಗುತ್ತೆ, ತಿಂದಂಗಾಗಲ್ಲ ಬೇಡನೆ.
ಮೇಡಮ್ ಅವರು ಹೇಳ್ತಿದ್ದಾರೆ, ಸೊ ಇದಕ್ಕೆ ಹತ್ತು ನೋಡಿ ಕಿತ್ಕೋಬೋದು.
ಅಲ್ಲ, ಟ್ರೈ ಮಾಡು, ಆದ್ರೆ ನೋಡು. ಆದ್ರೆ ಯಾಕಂದ್ರೆ ತುಂಬಾ ಹಣ್ಣು.
ಆಗಿಲ್ಲ ಅಂದರೆ ಆಮೇಲೆ ನೋಡೋದ ಅಲ್ವಾ.
ಓ, ಯಾವ್ದೋ ನಮ್ಮ ಮನೇಲಿ ನಿಂಗೆ ಸ್ಲಿಪ್ ಆಗುತ್ತೆ ಕಾಲ.
ನಾನಿವಾಗ ಹತ್ತುತ್ತಾ ಇದ್ದೀನಿ.
ಸಾಕ್ಸ್ ತೆಗ್ದ್ಬಿಡು, ಶೂ ತೆಗ್ದ್ಬಿಡು, ಸ್ಲಿಪ್ ಆಗುತ್ತೆ, ಹುಷಾರು. ಏ ವಾಚ್ ಇಟ್ಬಿಡು, ಎಲ್ಲ ಕೊಡು. ಏ ವಾಚ್ ಇಟ್ಬಿಡಪ್ಪ ಮರತಿ.
ಅಲ್ಲ, ಇದಕ್ಕೆ ಇಟ್ಕೊಂಡು
ಹಾಂ, ಅಲ್ಲ ಅಲ್ಲ ಅಲ್ಲ, ವಾಚ್ ಇಟ್ಬಿಟ್ಟು ಫೋನ್ ಇಟ್ಬಿಟ್ಟು ಹೋಗು. ವಾಚ್ ಇಟ್ಬಿಡು,
ಪರವಾಗಿಲ್ಲ, ಹತ್ತೀನಿ. ಫೋನಲ್ಲಿ ಇಟ್ಟಿದೆ.
ವಾಚ್ ಇಟ್ಬಿಡು. ಯಾವ ಟೈಮಿಗಳು ಒಂದೇ ಥರ ಇಲ್ಲಲ್ಲ.
ನಾನು ಹೋದ್ರೂ ಪರವಾಗಿಲ್ಲ, ವಾಚ್ ಇರ್ಲಿ ಅಂತ ಇವ್ರ ಲೆಕ್ಕ. ನೋಡ್ತೀರಾ?
ಏಯ್ ಅಲ್ಲ, ಒಂದು ಫೋನ್ ಸಿಗುತ್ತೆ, ಒಂದು ವಾಚ್ ಸಿಗುತ್ತೆ, ಇನ್ನೇನ?
ನೋಡಿದ್ರಾ?
ಕರೆಕ್ಟಾ?
ಅಷ್ಟೇ.
ಯಾಕ ಮಜಾ ಆಡಿ ಅಣ್ಣ ಕಿತ್ಕೋ ಚಿನ್ನ. ಕಿತ್ಬಿಟ್ಟು ಕ್ಯಾಚ್ ಹಾಕಂಗಿದ್ರೆ ಹಾಕೋ, ಇಲ್ಲ ನೀನು ಕಿತ್ತು ಆ ಕಡೆ ಹಾಕ್ಬೇಕು, ಅಲ್ಲಿ ಮಣ್ಣು ಮೇಲೆ ಹಾಕ್ಬೇಕು ನೀನು.
ಎಲ್ಲಿ ಮಣ್ಣು?
ನೋಡು, ಆ ಕಡೆ ಹಿಂಗೆ ಬಿಸಿಬೇಕು, ಇಲ್ಲಾಂದ್ರೆ ಇಲ್ಲ ಹಾಕಿದ್ರೆ ಹೊಡೆದೋಗುತ್ತೆ ಚಿನ್ನ, ಗೊತ್ತಲ್ಲ? ಮಕ್ಬಿಟ್ಟೆಕ್ಕೋ ಅದಕ್ಕೆ ಕಟ್ಟಾಗಲ್ಲ, ಮಕ್ಬಿಟ್ಟೆಕ್ಕು ಹುಷಾರು. ಇಲ್ಲ ಕಣ, ದೋಟಿಲಿ ತರ್ತೀನಿ ಬೇಕಾ? ದೋಟಿಲಿ ತಂದರೆ ಆಗಲ್ಲ, ಕಿತ್ತೋಗುತ್ತೆ, ಹುಷಾರು. ಹಾಂ ಹಾಂ, ಗ್ರಿಪ್ಪು ಆಗುತ್ತಾ? ಸಣ್ಣ ಕಾಲು ಇಟ್ಕೊ, ಆರಾಮ್ಸೆ ಹೋಗ್ಬೋದು ನೀನು. ಇಲ್ಲಿ ಇಲ್ಲಿ ಹಾಂ, ಓಹೋ, ಅದಕ್ಕೆ ಅದು ಮಂಗಳೂರು ಸೋಡಾ ಸ್ಪೆಕ್ಸು ಕೊಟ್ಬಿಡು ಕಣ, ಪ್ಲೀಸು. ತಾಕುತ್ತೆ ಕಣ, ಕಾಣ್ತದೆ ನಿನಗೆ?
ಕಾಣಿಸುತ್ತೆ, ಸ್ವಲ್ಪ ಬ್ಲರ್.
ಅಷ್ಟೊಂದು ಏಜ್ ಆಗಿಲ್ವಲ್ಲ ನಿಂಗಿನ್ನ? ಪರವಾಗಿಲ್ಲ, ತಾಯಿ ಹೋದ್ರೆ ಪರವಾಗಿಲ್ಲ, ನಿನ್ ಕಾಲು ಹುಷಾರು ನೋಡು. ಹಾಂ ಹಾಂ, ರುಚಿತ್ತು ರುಚಿತ್ತು, ಬಾ ಈ ಕಡೆ ಹಾಕು. ಹಾಂ, ಹುಷಾರು. ಮೇ ಬಿ ಬಂದಿರೋದು ಕಟ್ಟಡ ಆಗಿರ್ಬೇಕು ಅನ್ಸುತ್ತೆ, ಗೊತ್ತಿಲ್ಲ. ಮೇಲೆ ಸೂಪರ್ ಆಗಿತ್ತು, ಮೇಲೆಲ್ಲ ಹಣಿಕೆ ಬಂದಿರೋದು. ಏನು ಗೊತ್ತಿಲ್ಲ, ಕಟ್ಟಾಕ್ತೀನಿ ಕರ್ದಾಕ ಹೊಡೆದೋಗುತ್ತೆ, ತಿಂದಂಗೆ ಹಾಕ್ತೀನಿ.
ಹಾಯ್, ಈಗ ಯಾವ್ದು ಕೊಡ್ಲಿ?
ಮೇಲೆ ತಲೆ ಮೇಲೆ ನೋಡಮ್ಮ ಮೇಡಮ್, ಮೇಲೆ ನೋಡು.
ಎಲ್ಲಿ? ಅಲ್ಲ,
ಹಲೋ, ಅದು ಹಲೋ, ಹಾಂ ನೋಡಿ, ಎಲ್ಲ ಹಣ್ಣಿಗೆ ಬಂದಿದೆ. ಹಲೋ, ಈ ಕಡೆ ಲೆಫ್ಟು. ಹಾಂ ಅದು ಹಾಂ ಕಿತ್ಕೊ, ಐದಲ್ಲ ಹತ್ತರ ಇಪ್ಪತ್ತು ಕಿತ್ಕೊಂಡು ಹೋಗು, ಅದೆಲ್ಲ ಕಿತ್ಕೊಂಡು ಹೋಗು, ನೋ ಪ್ರಾಬ್ಲಮ್. ಹುಷಾರು ಅಷ್ಟೇ. ಕೇಳಿದರೆ ಕೊಡೋದು ನಮ್ಮ ಕರ್ತವ್ಯ, ಏನಂತೀರಾ?
ಕಿತ್ತೋಗೋಯ್ತಲ್ಲ ಇಷ್ಟಕ್ಕೆ.
ಅಷ್ಟೇ ಮಂಗನ ಕೈಲಿ ಆಗೋದು.
ಓ, ಇದು ಇಲ್ಲೆಲ್ಲ ಗ್ರಿಪ್ ಇಲ್ಲ,
ಗೊತ್ತಿಲ್ಲ ಅಲ್ಲ, ಟ್ರೈ ಮಾಡ್ಬೋದು. ಆಗಿದೆ ಅಂತ ಬಾ, ಅದು ಕಿತ್ಕೋ, ಅದಾಗ್ಬೋದು ನೋಡು.
ಆಗಲ್ಲಲ್ಲ, ಇದು ನಿಮಗೆ ಬರಲ್ಲ,
ಅಲ್ಲ, ನನಗೆ ಏ ನನಗೆಲ್ಲ ಅನ್ಸುತ್ತೆ ಅದಾಗುತ್ತಲ್ಲ. ಆಗಿದೆ. ಹಲೋ, ಕೆಳಗಡೆ ಹಾಕ್ಬೇಡ, ಕೆಳಗಡೆ ಹೋಗ್ಬಿಡುತ್ತೆ.
ಹಾಕಲ್ಲ.
ಅಲ್ಲ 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 ಅಲ್ಲ, ಸಣ್ಣ ಹಾಂ
ಹಾಲು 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 ಹಾಲು. ವಾ, ಸೂಪರ್. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ, ಅದು ಕಟ್ ಮಾಡಿ.
ಕ್ಯಾಚ್ ಆಗಲ್ಲ ಇರು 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 ಇರು. ಹಾಗೆ. ಹಾಂ, ಇವಳು ನೋಡಪ್ಪ, ಇವಳು ಇಲ್ಲಿ ಮತ್ತೆ ಕಾಯ್ತು. ಈ ಮರದಲ್ಲಿ ಕಾಯಿ ಚೆನ್ನಾಗಿದೆ, ಕೇಳ್ಕೊ ಬಾ ಬಾ, ಗ್ರಿಪ್ಪು ಸೂಪರ್ ಇದೆ, ಬಾ ಇಲ್ಲಿ ಬಾ, ಗ್ರಿಪ್ಪಿದೆ ಬಾ.
ಒಂದೇ ಕಾಯಿ ಕಿತ್ತಿದ್ದು.
ಹಲೋ, ಇಲ್ಲಿ ಗ್ರಿಪ್ಪಿದೆ ಬಾ, ಎತ್ಬಿಟ್ಟಿದ್ದೀನಿ ನೋಡು. ಈ ಮರದ ಎತ್ತಿ, ಈ ಮರದ ಎತ್ತು, ಒಂದು ಮೂರು ಕಾಯಿ ಕಿತ್ಕೊಂಡು ಹೋಗು, ಬಾ.
ಇಲ್ಲ, ಇದಕ್ಕೆ ಗ್ರಿಪ್ ಇಲ್ಲ. ಇಲ್ಲ ಅಂದರೆ ಚೆನ್ನಾಗಿ ತಗೋಬೋದಾಗಿತ್ತು. ಮೇಲೆ ಹತ್ತುತ್ತಾ ಇದೆ, ಆಗ್ತಾ ಇಲ್ಲ, ಇಳಿತಾ ಇದ್ದೀನಿ ಅಷ್ಟೇ.
ಅವಳ ಜೂಮಲ್ಲಿ ಜೂಮ್ ತೆಗಿತವ್ರೆ.
ಅಯ್ಯೋ, ನಗ್ತಿದ್ದೀರಾ? ನಂಗೆ ನಾಚಿಕೆ ಆಗ್ತಿದೆಪ್ಪ, ನೀವು ಈ ಥರ ನಗಬೇಡಿ.
ಜೂಮ್ ಜೂಮ್. ಅಯ್ಯೋ ದೇವ್ರೆ, ಎತ್ಕೋ. ಹಾ, ದಪ್ಪ ದಪ್ಪ ಆಗಿದೆ.
ಓ, ಗಂಡು ಮಗ ಗಂಡು ಮಗ ಹತ್ತದ ಇದೆ ನೋಡಿ, ಗಂಡು ಹುಡುಗ.
ಹಾ ರಾಜ್, ದಪ್ಪ ದಪ್ಪ ಕಿತ್ಕೊಳ್ಳಿ. ಮೇಲೆ ಇದೆ ನೋಡಿ, ದಪ್ಪ ಕಿತ್ಕೊಳ್ಳಿ ರಾಜ್. ಆ ಕಡೆ ರಾಜ್, ಅದಲ್ಲ ಅದಲ್ಲ, ಅದಾಗುತ್ತೆ, ಅದಾಗಲ್ವಾ? ಅದು ಆಗುತ್ತೆ. ನಿಮ್ಮ ಕಡೆ ಈ ಕಡೆ ಇರೋದು ಆಗುತ್ತೆ, ನಿಮ್ಮ ತಲೆ ಮೇಲೆ ಇರೋದು ಆಗುತ್ತೆ.
ಹುಷಾರು.
ಹುಷಾರು. ಆ ಕಡೆ ನೀವು ಆ ಕಡೆ ಹಾಕ್ಬೇಕು ತೆಗೆದು. ಯಾವ ಕಡೆ ಇದೆ ನೋಡಿ ಇವಳು.
ಹಾ, ಬಾಯ್, ಹೊರಟ್ವಿ ನಾವು ಅವ್ರ ಮನೆಯಿಂದ.
ಹುಷಾರ, ಬಾಯ್ ಬಾಯ್ ಚಿನ್ನ, ಬಾಯ್
ನೋಡಿ, ಬಾಯ್.
ಬಾಯ್ ಬಾಯ್.
ನಾವು ಹಲಸಿನನ್ನು ಆರು ಕಾಯಿ ಕಿತ್ಕೊಂಡ್ವಿ. ಸೊ ಕಾರಲ್ಲೇ ಹಾಕ್ಕೊಂಡು ಬರ್ತಿದ್ವಿ. ಹಾಗೆ ಅವ್ರ ಮನೆಗೆ ಹೋಗಿ ಕಾಫಿ ಕೊಟ್ಟರು. ಸೊ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಸೂಪರಾಗಾಯಿತು, ಚೆನ್ನಾಗಿ ಅನಿಸಿತ್ತು, ಹ್ಯಾಪಿ ಆಯಿತು, ಖುಷಿ ಆಯಿತು. ಶಶಿಕಲಾ ಮೇಡಮ್ ಅವ್ರಿಗೆ ತುಂಬ thank you. ಅಲ್ಲಿ ಹಣ್ಣು ಇರಲಿಲ್ಲ, ಒಂದಿತ್ತು, ಅದನ್ನ ಕಟ್ ಮಾಡಿ ತಿಂದ್ವಿ. ಸೊ ಇವಾಗ ಹೊರಟ್ವಿ. ಹಾಗೆ ನಾವು ರೋನಿನೂ ಕರ್ಕೊಂಡು ಬಂದ್ವಿ. ಸೊ ನೋಡಿ, ರೋನಿ ಕಾರಲ್ಲೇ ಮಲಗಿದ್ದಾನೆ. ರೋನಿ ಏನು ಮಾಡ್ತಿದ್ದೀ? ರೋನಿ ಮಲ್ಕೊಂಡ್ಬಿಟ್ಟವನೆ. ಹಾ, ಹಲಸಿನಕಾಯಿ ಸ್ವಲ್ಪ ಹಣ್ಣಾಗಿದೆ, ಸ್ವಲ್ಪ ಕಾಯಿ ಇದೆ, ಎಲ್ಲ ಕಿತ್ಕೊಂಡು ಕಾರಲ್ಲಿ ಹಾಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್. ಇಲ್ಲಿ ಶೂಟಿಂಗ್ ನಡೀತಾ ಇದೆ.
ಬಂದ್ವಿ. ಮನೆಗೆ ಬಂದು ಜೋಡಿಸಿದೆ ನೋಡಿ, ಎರಡು ಇಲ್ಲಿದೆ, ಇನ್ನೊಂದೆರಡು ಇಲ್ಲಿದೆ. ಸೊ ಟೋಟಲ್ ಆರಿತ್ತು. ಆರರಲ್ಲಿ ಒಂದು ನಾವು ಬಂದಿದ ತಕ್ಷಣವೇ ಪಕ್ಕದ ಮನೆಯವ್ರು ನೋಡಿದ್ರು. ಸೊ ಅವರಿಗೆ ಒಂದು ಕೊಟ್ವಿ. ಅದಾದ ನಂತರ ಇನ್ನೊಂದು ಆಚೆ ಕಡೆ ಮನೆಯವರು, ಅವರಿಗೆ ತುಂಬ ಇಷ್ಟ ಹಲಸಿನ ಅಂದರೆ, ಸೊ ಅವರಿಗೆ ಒಂದು ಕೊಟ್ವಿ. ಇವಾಗ ನಾಲ್ಕು ನಮ್ಮ ಮನೆಯಲ್ಲೇ ಇದೆ. ಸೊ ಇದನ್ನು ನಾನೇ ಯೂಸ್ ಮಾಡ್ಕೊತಾ ಇದ್ದೀನಿ, ನನಗೇ ಬೇಕು. ಸೊ ನಮ್ಮ ಶಶಿಕಲಾ ಮೇಡಮ್ ಅವ್ರಿಗೆ thank you so much, love you. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye, love you all.